Friends, ನಾವಿವತ್ತು ಪ್ರಾಣಿಗಳನ್ನ ನೋಡಕ್ಕೆ ಝೂಗ್ ಬಂದಿದೀವಿ. ಬನ್ನಿ ಬನ್ನಿ, ಇವತ್ತು ಝೂ ವಿಡಿಯೋ ಹೇಗಿರುತ್ತೆ ಅಂತ ನೋಡಿ. ಅದಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಬೇಗ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಗಿರೀಶ, ಚುಪ್ಪಿ, ಇನ್ನೇನು ಸ್ಕೂಲ್ ಬಸ್ ಬಂದಿರ್ ಬಂದ್ಬಿಡುತ್ತೆ. ಝೂಗೆಲ್ಲ ಹೋಗಿ ಚೆನ್ನಾಗಿ ನಿಮ್ ತರದೇ ಪ್ರಾಣಿಗಳಿರ್ತಾವಲ್ಲ, ಮಂಗ ಕೊಂಗ, ಅವನ್ನೆಲ್ಲ ನೋಡ್ಕೊಂಡು ಬೇಗ ಹುಷಾರಾಗಿ ಬನ್ನಿ. ಆ, ಚುಪ್ಪಿ, ತಮ್ಮನ್ ಹುಷಾರಾಗಿ ಕರ್ಕೊಂಡು ಹೋಗ್ಬಾರೆ. ಅಜ್ಜಿ, ನಾವೆಲ್ಲಿ ಹೊರಟು ಇವನೊಬ್ಬನ್ ಗಂಟಾಕ್ಬಿಡ್ತೀಯ ಅಜ್ಜಿ. ಹ್ಮ್ ಸರಿ, ಇವನನ್ನ ಕರ್ಕೊಂಡು ಹೋಗ್ತೀನಿ. ಗಿರೀಶ, ಬಸ್ ಬಂತೇನೋ ನೋಡು. ಬಸ್ ಬಂದೇ ಬಿಡ್ತು. ಇವತ್ ನಾವೆಲ್ಲ ಝೂಗ್ ಹೋಗೋದು. ಝೂ ಅಲ್ಲಿ ಪ್ರಾಣಿಗಳನ್ನೆಲ್ಲ ನೋಡಿ ಎಂಜಾಯ್ ಮಾಡ್ಬೋದು. ಹತ್ಕೊಳ್ರಿ ಮಕ್ಳು, ಹತ್ಕೊಳ್ಳಿ ಬೇಗ ಬಸ್ಸು. ಆ ಝೂ ಅಲ್ಲಿ ಹುಷಾರು, ಪ್ರಾಣಿಗಳ ತರ ಎಲ್ಲ ಆಡಿ ಪ್ರಾಣಿಗಳ ಹತ್ರ ಮಕ್ ಮಕ್ ಹೊಡ್ಸ್ಕೊಂಡ್ ಬಂದ್ಬಿಟ್ಟಿರಾ. ಹುಷಾರಾಗಿ ಹೋಗ್ ಬನ್ನಿ. ಬಾಯ್ ಬಾಯ್. ನೋಡಿ ಮಕ್ಕಳ, ನಾವೆಲ್ಲರೂ ಇವತ್ತು ಝೂ ಬಂದಿದೀವಿ. ಎಲ್ಲರೂ ಹುಷಾರಾಗಿ ಝೂ ಅಲ್ಲಿ ಓಡಾಡಿ ಕರೆಕ್ಟ್ ಐದು ಗಂಟೆ ಒಳಗಡೆ ವಾಪಸ್ಸು ಬಸ್ಸಿಗೆ ಹತ್ಕೋಬೇಕು, ಆಯ್ತಾ? ಐದು ಗಂಟೆವರೆಗೂ ಮಾತ್ರ ಝೂ ಓಪನ್ ಇರುತ್ತೆ. ಯಾರು ಕೂಡ ಪ್ರಾಣಿಗಳ ಜೊತೆ ತಲೆಹರಟೆ ಮಾಡಬಾರ್ದು. ಟೀಚರ್. ನೋಡಿ ಅಲ್ಲಿ ನೋಡಿ ಎಲ್ಲರೂ, ಎಷ್ಟು ದೊಡ್ಡ ಸಿಂಹ ಇದೆ. ಆ ಸಿಂಹ ತುಂಬಾ ಶಕ್ತಿಶಾಲಿ. ಅದಕ್ಕೆ ಮಾಂಸ ಸಿಕ್ಕಿದ್ರೆ ಸಾಕು ತಿಂದು ಬಿಡುತ್ತೆ. ಹಾಗಾಗಿ ಆ ಕೇಜ್ ಒಳಗಡೆ ಯಾರು ಕೂಡ ಕೈ ಹಾಕ್ಬೇಡಿ. ಕೈ ಸಿಕ್ಕಿದ್ರೆ ಸಾಕು ನಿಮ್ಮನ್ನೇ ಎಳ್ಕೊಂಡು ತಿಂದ್ಬಿಡುತ್ತೆ, ಆಯ್ತಾ? ಹೌದು, ತಿನ್ಬಿಡುತ್ತೆ. ಲೋ ಲಾವೇಶ್, ಅದ್ರ ಹತ್ರ ಹೋಗ್ಬಿಡ ಕಣೋ. ನಾನು ಸಿಂಹ ತಿನ್ನಲ್ಲ, ನಾನು ತುರ್ಕುರೆ ತಿಂತೀನಿ. ಅಯ್ಯೋ ಲೋ ಲಾವೇಶ್, ನೀನ್ ದೊಡ್ಡ ಶಕ್ತಿಶಾಲಿನ ಸಿಂಹ ತಿನ್ನಕ್ಕೆ? ನಿನಗೆ ಸಿಂಹ ತಿನ್ನಕ್ಕಾಗತ್ತೆ? ನೀನು ಕುರ್ಕುರೆ ತಿನ್ನಕ್ಕಷ್ಟೇ ಸರಿ, ಆದ್ರೆ ಸಿಕ್ಬಿಟ್ರೆ ನೀನು ಸಿಂಹನ್ ಕೈಗೆ ನಿನ್ನನ್ನೇ ತಿಂದಾಕ್ಬಿಡುತ್ತೆ ಅಂತ ಟೀಚರ್ ಹೇಳ್ತಿರೋದು. ಹುಷಾರು ಕಣೋ. ಸರಿ, ಹಾಗಾದ್ರೆ ಬನ್ನಿ, ಝೂ ಅಲ್ಲಿ ಯಾವ್ಯಾವ ಪ್ರಾಣಿ ಇದೆ ಅಂತ ನೋಡೋಣ. ಎಲ್ಲರೂ ಹುಷಾರಾಗಿರ್ಬೇಕು, ಆಯ್ತಾ? ಹ್ಞೂ ಟೀಚರ್, ಎಲ್ಲರೂ ಹುಷಾರಾಗಿರ್ತೀವಿ. ಅಯ್ಯೋ ನೋಡಿ ಚುಪ್ಪಿ, ಈ ಸಿಂಹ ಎಷ್ಟು ನೋಡಕ್ಕೆ ಎಷ್ಟು ದೊಡ್ಡದಾಗಿದೆ. ಈ ಸಿಂಹದಕ್ಕೆ ಎಷ್ಟು ದೊಡ್ಡ ಕೇಜ್ ಮಾಡಿಟ್ಟಿದ್ದಾರೆ ನೋಡು. ಆಚೆ ಬಂದ್ರೆ ನಮ್ಗಳನ್ನೆಲ್ಲ ತಿಂದು ಹಾಕ್ಬಿಡುತ್ತೆ. ಅದಕ್ಕೆ ಈ ಕೇಜ್ ಒಳಗಡೆ ಇಟ್ಟಿದ್ದಾರೆ. ಹೌದು, ಸಿಂಹ ತುಂಬಾ ಡೇಂಜರಸ್ಸು. ಪಾಪ ಸಿಂಹ ಕಾಡಲ್ಲಿ ರಾಜನ್ ತರ ಆರಾಮಾಗಿ ಓಡಾಡ್ಕೊಂಡಿತ್ತು. ಇವಾಗ ನೋಡಿದ್ರೆ ಈ ಝೂ ಒಳಗಡೆ ತಂದು ಕಟ್ ಹಾಕ್ಬಿಟ್ಟಿದ್ದಾರೆ. ನಡೀರಿ ನಡೀರಿ ಮುಂದೆ. ಇನ್ನು ಮುಂದೆ ಕರಡಿ, ಆಮೇಲೆ ಜಿರಾಫೆ, ಎಲ್ಲಾ ತರದ ಪ್ರಾಣಿಗಳು ಇದೆ. ಆನೆ ಕೂಡ ಇದೆ. ಐ, ನಂಗೆ ಆನೆ ಅಂದ್ರೆ ತುಂಬಾ ಇಷ್ಟ. ಆನೆ ಮೇಲೆ ಸವಾರಿ ಮಾಡ್ತೀನಿ ನಾನು ಟೀಚರ್. ಆನೆ ಮೇಲೆ ಕುತ್ಕೊಳ್ಳಕ್ ಎಷ್ಟು ರೂಪಾಯಿ ತಗೊಳ್ತಾರೆ? ನಮ್ಮಮ್ಮ ಆನೆ ಮೇಲೆ ಸವಾರಿ ಮಾಡಕ್ಕೆ ಅಂತ ದುಡ್ಡು ಕೊಟ್ಟಿದ್ದಾಳೆ. ಅಯ್ಯೋ ಚಿಂಕಿ, ಇದು ಝೂ. ಇಲ್ಲಿರೋ ಪ್ರಾಣಿಗಳು ಕಾಡಲ್ಲಿ ಸಿಕ್ಕಿರೋ ಪ್ರಾಣಿಗಳು, ಪಳಗ್ಸಿರೋ ಪ್ರಾಣಿಗಳಲ್ಲ. ಇಲ್ಲಿರೋ ಆನೆ ಮೇಲೆ ನಿನಗೆ ಸವಾರಿ ಮಾಡಕ್ಕಾಗಲ್ಲ. ನಿಮ್ಗಳಿಗೆಲ್ಲ ಆನೆ ಮೇಲೆ ಕುತ್ಕೊಂಡು ಸವಾರಿ ಮಾಡ್ಬೇಕು ಅಂತ ಆಸೆ ಇದ್ರೆ ಒಂದ್ ಊರಲ್ಲಿ ಆಗತ್ತೆ. ಯಾವ ಊರು ಗೊತ್ತಾ? ಯಾವ ಊರು ಹೇಳಿ ಟೀಚರ್, ನಮ್ಮ ಅಪ್ಪ ಅಮ್ಮನ್ನ ಕರ್ಕೊಂಡು ನಾನು ಆನೆ ಮೇಲೆ ಕುತ್ಕೊಂಡು ಸವಾರಿ ಮಾಡ್ತೀನಿ.
ಹಾ, ಹೇಳ್ತೀನಿ ಹೇಳ್ತೀನಿ ಇರು. ಶಿವಮೊಗ್ಗದ ಹತ್ರ ಇರೋ ಸಕ್ಕರೆ ಬೈಲು ಅನ್ನೋ ಊರಲ್ಲಿ ಮಧ್ಯಾಹ್ನ ಒಂದ್ ಗಂಟೆ ಒಳಗಡೆ ಹೋದ್ರೆ ಆನೆ ಮೇಲೆ ಕುತ್ಕೊಂಡು ಸವಾರಿ ಮಾಡ್ಬೋದು. ಆನೆ ಏನ್ ತಿನ್ನುತ್ತೆ, ಹೇಗಿರುತ್ತೆ ತು- ಅಂತ ಎಲ್ಲ ನೋಡ್ಬೋದು. ತುಂಬಾ ಆನೆಗಳಿರುತ್ತಲ್ಲಿ. ಆನೆ ಬಿಡಾರ ಅಂತಾನೆ ಕರೀತಾರೆ ಅದನ್ನ. ಅಲ್ಲೆಲ್ಲ ಹೋಗಿ ನಿಮ್ಮ ಅಪ್ಪ ಅಮ್ಮನ ಜೊತೆ ನೀವು ಅಲ್ಲಿ ಹೋಗ್ಬಿಟ್ಟು ಆನೆ ಸವಾರಿ ಮಾಡ್ಬೋದು, ಆಯ್ತಾ? ಹೌದಾ ಟೀಚರ್? ಸರಿ, ಹಾಗಾದ್ರೆ ನೆಕ್ಸ್ಟ್ ಟೈಮ್ ನಾನು ಖಂಡಿತ ಹೋಗ್ತೀನಿ ಅಲ್ಲಿಗೆ. ಅಯ್ಯೋ, ನಾನಂತೂ ಕೂರಲ್ಲಪ್ಪ ಆನೆ ಮೇಲೆ. ಪಾಪ, ನಾವುಗಳೆಲ್ಲ ಕುತ್ಕೊಂಡ್ರೆ ಆನೆ ಬೆನ್ನಿಗೆ ಎಷ್ಟು ನೋವಾಗಲ್ಲ. <laughs> ಸರಿ ಸರಿ ಆಯ್ತು, ಆನೆ ಬಗ್ಗೆ ಡಿಸ್ಕಷನ್ ಸಾಕು. ಇವಾಗ ಆನೆನೇ ನೋಡ್ಬೋದು, ನಡೀರಿ ಮುಂದೆ. ವಾವ್ ಟೀಚರ್, ಈ ಆನೆ ತುಂಬಾ ಚೆನ್ನಾಗಿದೆ. ಎಷ್ಟು ದೊಡ್ಡ ಆನೆ! ನಾನು ಟಿವಿಲಿ ಮೊಬೈಲಲ್ಲಿ ಮಾತ್ರ ನೋಡಿದ್ದೆ. ಈ ಆನೆ ತುಂಬಾ ಶಕ್ತಿಶಾಲಿ. ಒಂದು ದೊಡ್ಡ ಟ್ರಕ್ ಬೇಕಾದ್ರೆ ಎಳೆಯೋ ಶಕ್ತಿ ಇದೆ ಇದಕ್ಕೆ. ಐ, ಆನೆ ಚೆನ್ನಾಗಿದೆ. ತುಪ್ಪಿ ಅಕ್ಕ, ಇಲ್ ಮಂಗ ಇಲ್ವೇನೆ? ಅಯ್ಯೋ, ಮಂಗ ನೀನೇ ಇದೆಯಲ್ಲೋ, ಇನ್ಯಾವ ಮಂಗ ಬೇಕು? ಆನೆನೇ ನೋಡು ಸಾಕು. ನಡಿ, ಇವಾಗ ಜಿರಾಫೆ ನೋಡೋಣ. ಎಲ್ಲರೂ ಹುಷಾರಾಗಿರಿ. ಇದ್ರ ಕತ್ತು ಎಷ್ಟು ಎತ್ತರವಾಗಿದೆ ಅಲ್ವೇನೆ ಚುಪ್ಪಿ? ನೋಡು, ಇದೆಷ್ಟು ಸುಂದರವಾಗಿದೆ. ಮೈ ಬಣ್ಣ ಕೂಡ ತುಂಬಾ ಚೆನ್ನಾಗಿದೆ. ಹೌದು, ಈ ಜಿರಾಫೆ ತುಂಬಾ ಚೆನ್ನಾಗಿದೆ. ಈ ಜಿರಾಫೆ ಹಸಿರು ಎಲೆಗಳನ್ನ ತಿನ್ನುತ್ತೆ. ಮರದಿಂದ ಎಲೆಗಳನ್ನ ಕಿತ್ಕೊಂಡು ತಿನ್ನೋಕ್ ತುಂಬಾ ಈಸಿ ಅಲ್ವಾ? ಇದಕ್ಕೆ ಕಷ್ಟನೇ ಪಡ್ಬೇಕಾಗಿಲ್ಲ. ಕತ್ತು ಎತ್ತಿದ ಕೂಡಲೇ ಊಟ ಬಾಯಿಗೆ ಹೋಗುತ್ತೆ. ಹ್ಞೂ ಕಣೋ ಗಿರೀಶ, ತುಂಬಾ ಚೆನ್ನಾಗಿದೆ. ಈ ಸಲ ಅಂತೂ ಝೂಗ್ ಬಂದು ಬಹಳ ಖುಷಿ ಆಯ್ತು. ಎಲ್ಲ ತರ ಪ್ರಾಣಿಗಳು ನೋಡ್ಲಿಕ್ ಸಿಕ್ತು. ಏ ನೋಡಿ, ಅಲ್ಲೊಂದ್ ಪ್ರಾಣಿ ನಿಲ್ಸೋ ಜಾಗ ಖಾಲಿಯಾಗಿದೆ. ಏ, ಯಾಕೋ ಅಲ್ಲಿದ್ದ ಪ್ರಾಣಿ ತಪ್ಪಿಸ್ಕೊಂಡಿದೆ ಅನ್ಸುತ್ತೆ. ನನಗಂತೂ ಭಯ ಆಗ್ತಿದೆ. ಏ ಇಲ್ಲ, ಯಾವ್ದಾದ್ರೂ ಪ್ರಾಣಿ ಸತ್ತೋಗಿದ್ರೆ ಆ ಕೇಜು ಖಾಲಿ ಆಗಿರುತ್ತೆ ಕಣ್ರು. ಸರಿ ಮಕ್ಕಳ, ನಡೀರಿ. ಇವಾಗ ಐದ್ ಗಂಟೆ ಆಯ್ತು, ವಾಪಸ್ ಮನೆಗೆ ಹೋಗೋ ಟೈಮ್ ಆಯ್ತು. ನಡೀರಿ ನಡೀರಿ, ಝೂ ಕ್ಲೋಸ್ ಆಗುತ್ತೆ. ಇಷ್ಟು ಬೇಗ ಟೈಮ್ ಆಗೋಯ್ತಾ? ಅಯ್ಯೋ ಛೇ, ಕರಡಿನೂ ಮಾತಾಡಿಸ್ಬೇಕಿತ್ತು. ಬೇಗ ಎಲ್ಲರೂ ಹೋಗಿ ಬಸ್ಸಲ್ಲಿ ಕುತ್ಕೊಳ್ಳಿ. ಸರಿ ಟೀಚರ್, ಆಯ್ತು. ಝೂ ಇಂದ ಬಿಟ್ಟು ಹೊರಡಕ್ಕೆ ಮನ್ಸಾಗ್ತಿಲ್ಲ. ಇವಾಗ ಏನ್ ಮಾಡೋದು? ಮನೆಗೆ ಹೋಗ್ಲೇಬೇಕು. ನಡೀರಿ ಹೋಗೋಣ. ಸರಿ ಫ್ರೆಂಡ್ಸ್, ಝೂನೆಲ್ಲ ನೋಡ್ಕೊಂಡು, ಪ್ರಾಣಿ ಎಲ್ಲ ನೋಡ್ಕೊಂಡು ವಾಪಸ್ ಮನೆಗೆ ಹೋಗ್ತಾ ಇದೀವಿ. ನೀವ್ ಯಾವ್ದಾದ್ರು ಝೂಗ್ ಹೋಗಿದ್ದೀರಾ? ಕಮೆಂಟ್ ಮಾಡಿ ತಿಳಿಸಿ. ನೀವ್ ಯಾವ ಝೂ ನೋಡಿದೀರಾ, ಝೂ ಅಲ್ಲಿ ಯಾವ ಪ್ರಾಣಿ ನೋಡಿದೀರಾ ಅಂತ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.